ನೀನು ನಿಜ ಹೇಳಕತ್ತೇನ? ಅವನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ರಾಜಿ. ಅವನ್ನ ಸುಮ್ಮನೆ ಬಿಟ್ಟ ಹೆಂಗ ಮಾಡ್ತಾನ ಅವನ? ಮತ್ತ ಈಗ ಇಷ್ಟ ದಿನ ನಿನಗೆ ಕಾಟ ಕೊಡೋದಲ್ದ, ನೀನು ಪ್ರೀತಿ ಮಾಡ್ತಾನ ಅಂತೇಳಿ ನಾಟಕ ಮಾಡೋದಲ್ದ, ಈಗ ನಿನ್ನ ಕೊಲ್ಲಕ್ ಬಂದಾನಂದ್ರ ಅವನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು. ಇಲ್ಲ ಅಂದ್ರೆ ಅವನಿಗ ಒಂದಲ್ಲ ಒಂದಿನ ಏನಾರು ಮಾಡಿ ಮಾಡ್ತಾನ. ಅಂಥವ್ರನ್ನ ನಾವು ಸುಮ್ಮನೆ ಬಿಟ್ರೆ ನಮ್ಗೆ ಕೆಟ್ಟದಾಗ್ತೈತಿ. ಹ್ಞೂ ಅವಂಗೊಂದು ಗತಿ ಕಾಣಿಸಬೇಕಾ ನಾವು. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ, ಎಲ್ಲೂ ಚಲೋ ಅದ್ರಿ ಅಂತ ಅನ್ಕೊಂಡೇನಿ. ಆ ವಿಡಿಯೋಸ್ನ ಪಟ ಪಟ ನೋಡ್ರಿ, ಯಾಕೋ ವ್ಯೂಸ್ ತುಂಬಾ ಕಡಿಮೆ ಬರತ್ತಾವು. ಏನಿಲ್ಲ ಅಂದ್ರೂ ಬಿಟ್ಟ ತಕ್ಷಣ ಒಂದು ಸಾವಿರ ವ್ಯೂ ಎರಡು ಸಾವಿರ ವ್ಯೂಸ್ ಬರ್ತಿತ್ತು. ಈಗ ಏನಿಲ್ಲ ಅಂದ್ರೂ ಒಂದು ದಿನಕ್ಕೆ ಒಂದು ಸಾವಿರ ವ್ಯೂಸ್ ಬರತಿ. ಭಾಳ ಬೇಜಾರಾಗತ್ತೈತಿ. ಎಷ್ಟೆಲ್ಲ ನಾವು ಎಫರ್ಟ್ ಹಾಕಿ ವಿಡಿಯೋಸ್ನ ಮಾಡ್ತಿರ್ತೀವಿ ನಿಮಗೋಸ್ಕರ ಅಂತೇಳಿ, ಬೆಳಗ್ಗೆ ಜಲ್ದಿ ಎದ್ದು ವಿಡಿಯೋಸ್ನ ಮಾಡ್ತಿರ್ತೀವಿ. ಸೊ ಆದರೂ ನೀವು ಯಾರು ನೋಡ್ತಾ ಇಲ್ಲ, ತುಂಬ ಬೇಜಾರಾಗುತ್ತೆ. ಪ್ಲೀಸ್ ನಾನು ಒಂದೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ವ್ಯೂಸ್ ಇನ್ನೂ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಆ ದೇವರ ಆಶೀರ್ವಾದ ನನ್ನ ಮೇಲಿದೆ ಅಂದ್ಕೊಂಡಿದ್ದೀನಿ. ಇದ್ದರೆ ವ್ಯೂಸ್ ಜಾಸ್ತಿ ಬಂದೇ ಬರುತ್ತೆ ಅಂತ ಕೂಡ ಇಷ್ಟೆಲ್ಲ ಕನಸುಗಳನ್ನ ಕಟ್ಕೊಂಡಿದ್ದೀನಿ. ಆದರೂ ಕೂಡ ಯಾರು ನೋಡ್ತಾನೆ ಇಲ್ಲ, ಬೇಜಾರಾಗುತ್ತೆ ಒಂದೊಂದು ಸಾರಿ, ಇನ್ನೂ ಯಾರು ನೋಡ್ತಾ ಇಲ್ವಲ್ಲ. ಹಾಗಾಗಿ ವಿಡಿಯೋ ಮಾಡೋಕ್ಕೆ ಮನಸ್ಸು ಬರ್ತಾ ಇಲ್ಲ. ಆದರೂ ಏನು ಮಾಡೋದು, ಮಾಡಬೇಕಲ್ವಾ ನಿಮಗೋಸ್ಕರ ಅಂತೇಳಿ. ಒಂದು ಸಾವಿರ ಜನ ಆದರೂ ನೋಡ್ತಾರಲ್ಲ, ಅವ್ರಿಗೋಸ್ಕರ ಅಂತ ಹೇಳಿ ಆದ್ರೂ ನಾನು ವಿಡಿಯೋ ಮಾಡೋದನ್ನು ನಿಲ್ಲಿಸೋದಿಲ್ಲ. ಸೊ ಖಂಡಿತವಾಗಿ ನಿಮಗೋಸ್ಕರ ನಾನು ವಿಡಿಯೋನ ಹಾಕ್ತೀನಿ. ಹಾಗಾಗಿ ಪ್ಲೀಸ್ ಎಲ್ಲನೂ ನೋಡಿ, ವಾರ್ಗಿತ್ತಿಯರ ಜಂಜಾಟ ಕೂಡ ನೋಡಿ, ಹಾಗೆ ತಾಯಿ ಇಲ್ಲದ ತವರು ಕೂಡ ನೋಡಿ, ನಮ್ಮ ಹಳ್ಳಿ ರೈತನ ಬಡ ಜೀವನದ ಕತೆ ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡ ವಿಡಿಯೋನ ಹಾಕತ್ತೀನಿ. ಹಂಗೆ ನೀವೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡ್ಕೊರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ ಇವತ್ತು ನಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಹಾಳಾಗೋಗ್ಲಿ ಬಿಡಕ್ಕ, ಏನು ಮಾಡೋದು, ನಾನು ಮಾಡಿದ್ದ ತಪ್ಪೈತಿ. ನಾನು ಮೊದಲ ಅವನ ಪಿರುತಿ ಮಾಡಬಾರ್ದಾಗಿತ್ತು. ನಾನು ಅವನ ಪಿರುತಿ ಮಾಡಲಿಲ್ಲ ಅಂದಿದ್ರೆ ನನಗೆ ಇಂಥ ಪರಿಸ್ಥಿತಿ ಎಲ್ಲ ಬರ್ತಾ ಇರಲಿಲ್ಲ. ಅವನು ನನಗೆ ಹೇಳಿದ್ಕೊಳ್ಳಿ ಅಂದರೆ ನಾನು ಇಲ್ಲ, ನನಗೆ ಆಗಂಗಿಲ್ಲ, ನನ್ನ ಮದುವೆ ಆಗೈತೆ ಅಂತ ನಾನು ಹೇಳಿದ್ರೆ ಅವನು ಅವನ ಪಾಡಿಗೆ ಇರ್ತಿದ್ದ. ಆದರೆ ನಾನು ಹಂಗೆ ಮಾಡಲಿಲ್ಲ. ನಾನು ಅವನ ಪಿರುತಿನ ಒಪ್ಕೊಂಡ್ಬಿಟ್ನಿ. ಅವ್ನು ನಾಲ್ಕು ಸರಿ ಬಂದ ಬೆನ್ನು ಹತ್ತಿ ನನಗೆ ಒಳ್ಳೊಳ್ಳೆ ಹೇಳಿದಂತೇಳಿ ಇವ ನಾನು ಎಷ್ಟು ಪಿರುತಿ ಮಾಡತ್ತಾನಂತ ಒಪ್ಕೊಂಡ್ಬಿಟ್ನಿ. ನಾನು ಒಪ್ಕೊಂಡಿದ್ದು ತಪ್ಪೈತಿ. ತಪ್ಪಿದ್ರೆ ಏನಾಯ್ತು? ನೀನು ಸುಮ್ಮ ಸುಮ್ಮನೆ ಮಾಡಿದಿ, ಮಾಡಿದ್ದು ಮಾಡಾಯ್ತು, ಗೊತ್ತಾಗಿದ್ದು ಗೊತ್ತಾಯ್ತು ಎಲ್ಲರಿಗೂ. ಇನ್ನೇನಾಗೋದೈತಿ? ನೀನು ಜೈಲ್ಗೂ ಹೋದ್ಮೇಲೂ ಮತ್ತೆ ಹೋಗಿ ಅನ್ನ ಬಿಡಿಸ್ಕೊಂಬಂದ. ಹಾಂ, ಸೋಮು ಹೋಗಿ ಬಿಡಿಸ್ಕೊಂಬಂದ್ರೂ ಅವ್ನು ನಾಚಿಕಿಲ್ಲ. ಹ್ಞೂ ಮತ್ತೆ ಇಂಥ ಕೆಲಸ ಎಲ್ಲ ಮಾಡತ್ತಾನ ಅವನ? ಅವನ ಮಾತ್ರ ಸುಮ್ಮನೆ ಬಿಡಬಾರ್ದು. ಸುಮ್ಮನೆ ಬಿಟ್ರೆ ಮತ್ತೆ ನಿನ್ನ ಜೀವಕ್ಕೆ ಆಪತ್ತು. ಅವಂಗ ಒಂದು ಗತಿ ಕಾಣಿಸಬೇಕ, ಕಾಣಿಸೇ ಕಾಣಿಸ್ಬೇಕು ಅವನಿಗೆ. ಬೇಡ ಅಕ್ಕ, ಬೇಡ, ಏನಾರ ಆಗಿರಲಿ, ಎಷ್ಟ ಮಾಡಿದ್ರು ನಾನು ಅವನ ಪಿರುತಿ ಮಾಡಿದ್ನಿ. ಅವಂಗ ಸಾಯಿ ಹಂಗ ನೋವು ಕೊಡಾಕ ನನಗೆ ಇಷ್ಟ ಇಲ್ಲ. ಅವನು ನನ್ನ ಮ್ಯಾಗಿನ ಪಿರುತಿಗೋಸ್ಕರ ನನ್ನ ಸಾಯ್ಸಕ್ಕೆ ಬಂದಾನ. ಆದ್ರೆ ನಾನು ಅದ ತಪ್ಪ ಮಾಡಕ್ಕೆ ಹೋಗ್ಬಾರ್ದು. ನಾನು ಅವಂಗ ಮೋಸ ಮಾಡಿದನಂತ ಅವ ಅನ್ಕೊಂಡಾನ. ಅವ ಅದನ್ನ ಮೋಸ ನನ್ನ ಅನ್ಕೊಲಿ, ಏನಾದರೂ ಅನ್ಕೊಲಿ, ನಾನು ಅವನ್ಗೆ ಒಳ್ಳೇದು ಮಾಡೋಕೆ ಹೋದ್ನಿ. ಅದು ಏನು ಮಾಡೋದು, ನನಗೆ ಕೆಟ್ಟದಾಯ್ತು. ನಾ ಹೇಳಿದ ಮಾತು ಅವನು ಕೇಳತ್ತಿಲ್ಲ. ಈಗ ನನ್ನ ಗಂಡಗೆ ನನಗೆ ಮೋಸ ಮಾಡೋಕ್ಕೂ ಆಗಂಗಿಲ್ಲ.
ಈಗ ಅವಂಗಿನ್ನ ಮದುವೆ ಆಗಲಿಲ್ಲ ಅಂದಿದ್ರೆ ನನ್ನ ಗಂಡಗೆ ಹೆಂಗೋ ನಿತ್ಯನ ಜೊತೆ ಮದುವೆ ಆಗೈತೆ ಅಂತೇಳಿ ನಾನು ಹೋಗಿ ರಮೇಶನ ಮದುವೆ ಆಗ್ತಿದ್ನಿ. ಆದ್ರೆ ಅವನಿಗೂ ಮದುವೆ ಆಗೈತಿ, ಅವನಿಗೂ ಹೆಂಡತಿ ಒಂದು ಮಗು ಐತಿ. ಅವ್ರ ಜೀವನನೂ ಹಾಳು ಮಾಡೋಕೆ ನನಗೆ ಇಷ್ಟ ಇಲ್ಲ. ಅದಕ್ಕಾಗಿ ನನ್ನ ಗಂಡನ ಜೊತೆ ನಾನು ಹೆಂಗೂ ಕಷ್ಟನೋ ಸುಖನೋ ಇರಬೇಕು ಅಂತ ಅನ್ಕೊನಿ. ಆದ್ರೆ ಅವರು ಒಂದು ಹುಡುಗಿನ ಕರ್ಕೊಂಬಂದು ಅವರು ಕೂಡ ನನಗೆ ಮೋಸ ಮಾಡೋಕೆ ನೋಡಕತ್ತಾರ. ಯಾಕೆ ಹೆಸರೇನು ಅಂತಂದ್ರು, ಫಾರಿನ್ ಹುಡುಗಿ ಅಂತಾಕೆ ಆಕೆನ ಕರ್ಕೊಂಬಂದಿದ್ರು. ಹೋಟೆಲ್ ಕರ್ಕೊಂಡು ಹೋದಾಗ ನನಗೆ ಎಷ್ಟು ಅಸಹ್ಯ ಮಾಡಿದ್ರು ಗೊತ್ತೇನು ಸೋಮ ಅವರು. ಅವತ್ತು ನನಗೆ ಭಾಳ ಬೇಜಾರಾಗಿತ್ತು. ಅದಕ್ಕೆ ಅವ್ನು ಚಾಕು ಸುಚ್ಚಿ ಸಾಯಿಸ್ತಾನಂದ್ರೆ ಸಾಯಿಸಂತ ಸುಮ್ಮನೆ ನಿಂತಿದ್ನಿ. ಅದಕ್ಕೆ ಚೇರ್ಲಿಲ್ಲ, ಅಳ್ಳಿಲ್ಲ ನಾನು, ಯಾರಿಗೂ ಗೊತ್ತಾಗಿಲ್ಲ ಅದು. ನನಗೆ ಯಾರು ಬೇಡ, ನಾನು ಸಾಯ್ಬೇಕಂತ ಅನಿಸ್ಬಿಟ್ಟೈತೆ ನನಗೆ. ರಮೇಶ ಮಾಡಿದ್ದು ತಪ್ಪಿಲ್ಲ, ಅವ ಮಾಡಿದ್ದು ಕರೆನೇ ಐತಿ. ಅವ್ನು ಸಾಯಿಸಿದ್ರು ನಾನು ಸಾಯ್ತಿದ್ನಿ. ಅದಕ್ಕೆ ನಾನು ಅವನ ಮ್ಯಾಗ ಕಂಪ್ಲೇಂಟ್ ಅದು ಕೊಡಂಗಿಲ್ಲ. ಅವನು ಜೈಲ್ಗೆ ಹೋಗ್ಬಾರ್ದು. ಎಷ್ಟ ಮಾಡಿದ್ರು ಅವನು ಸಿಟ್ಟಿಗೆ ಹಿಂಗೆ ಮಾಡಿದಾನ ಅಷ್ಟೆ. ಅದನ್ನ ಬಿಟ್ರೆ ಅವನು ತುಂಬ ಒಳ್ಳೆಯವನದನಕ್ಕ, ತುಂಬ ಒಳ್ಳೆಯವನದಾನ. ಹಾಂ ರಾಜೇಕ, ನಿನಗೆ ಚಾಕು ಚುಂಚಿತ ರಮೇಶ? ಅಯ್ಯೋ ಶಿವನ, ಅವನು ನನಗೂ ಕೂಡ ಚಾಕು ಚುಂಚಕ ಬಂದಿದ್ದ, ಚಾಕು ಹಿಡ್ಕೊಂಡ ಬಂದಿದ್ದ. ನಾನು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡ ಓಡೋಗಿ ಏನೇನೋ ಆಗೋಯ್ತು ಗೊತ್ತೇನ? ಏನು ಹೇಳತ್ತೀನಿ ನಿತ್ಯ? ಕರೆ ಹೇಳತ್ತೀನ? ರಮೇಶ, ನಿನ್ನ ಸಾಯ್ಸಕ್ ಬಂದಿದ್ದ? ಸುಳ್ಳು ಹೇಳ್ಬೇಡ ನಿತ್ಯ, ಕರೆ ಹೇಳು. ಸುಳ್ಳು ನಾನೇ ಕೇಳಿ ಅಕ್ಕ, ಕರೆನ ಹೇಳಕತನ. ಅವನು ನನ್ನನ್ನು ಸಾಯ್ಸಕ್ ಬಂದಿದ್ದ, ಚಾಕು ತಗೊಂಡ್ ಕಸ ಬಂದಿದ್ದ. ಮನ್ಯಾಗ ನೋಡಿದ್ರೆ ಯಾರು ಇರಾಕಿಲ್ಲ. ನನಗೆ ಏನು ಮಾಡ್ಬೇಕಂತ ಗೊತ್ತಾಗ್ದ ಓಡ್ ಹೋಗೋರಾಗ ಯಾರೋ ಒಬ್ಬ ಬಂದ. ಅವನು ಮುಂದೆ ಹೇಳಿದ್ರೆ ನಿಮ್ಮ ಮನೆಯವ್ರನ್ನೆಲ್ಲರನ್ನೂ ಕೊಲ್ತೀನಿ ಅಂತಂದ. ನಾನು ಆ ಭಯಕ ಯಾರಿಗೂ ಏನು ಹೇಳ್ದ, ಅವನು ಮನೆಯಿಂದ ಹೊರ ಕಳಿಸಿದ್ನಿ. ಮತ್ತೆ ಹೋಗಿ ನಾನು ದನಗಳು ಕಟ್ಟವಲ್ಲ ಆ ಕೊಟ್ಟ್ಯಾಗ ಅಲ್ಲಿ ದನಗಳಂತೆ ಮುಚ್ಕೊಂಡಿದ್ನಿ. ಅಲ್ಲಿ ಬಂದು ಅಲ್ಲಿ ಹುಡುಕಿ ಆಡತಿದ್ದ. ಆಮೇಲೆ ಏನಾತೋ ಗೊತ್ತಿಲ್ಲ, ಯಾರೋ ಅವನ್ನ ಬಟ್ಟಿ ಒಗ್ದಂಗ ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಆ ಕಡೆ ಒಗ್ಯಾಕತ್ತಿದ್ರು. ಅಯ್ಯೋ, ಅದನ್ನ ನೋಡಿ ನನಗೆ ಅಂಜಿಗೆ ಬಂದು ಕೈಕಾಲೆಲ್ಲ ನಡಗಾಕತ್ತು. ಆಮೇಲೆ ಏನಾತಂತ ನನಗೆ ಗೊತ್ತಾಗ್ಲಿಲ್ಲ. ಅವನು ಓಡ್ ಹೋಗ್ಬಿಟ್ಟ. ಆದ್ರೆ ನಿನ್ನ ಮಾತ್ರ ಬಿಡುದಿಲ್ಲ ಅಂತ ಹೇಳಿ ಹೋಗಿದ್ದ ನನಗೆ. ನನಗೆ ಏನು ಮಾಡ್ಬೇಕಂತ ಗೊತ್ತಾಗ್ದ, ಇದನ್ನ ಯಾರು ಹೇಳ್ಬೇಕಂತ ಗೊತ್ತಾಗ್ದ ಮನಸ್ಸಿನಾಗ ಇಟ್ಕೊಂಡು ಕೊರಗತಿದ್ನಿ. ಆದ್ರೆ ನೀ ಈಗ ಕಮಲಕ್ಕನ ಮುಂದೆ ಹೇಳೋದು ಕೇಳಿ ನಿನ್ ಮುಂದೆ ಹೇಳ್ಬೇಕಂತ ಅನಿಸಿ ಹೇಳಕತ್ತೇನೆ ನಾನು. ಅವನು ನನ್ನ ಕೊಲ್ಲಕ ನೋಡಕತ್ತಾನ, ಒಂದಲ್ಲೊಂದಿನ ನನ್ನ ಸಾಯಿಸ್ತಾನ ಅವನು, ನನ್ನ ಸಾಯಿಸ್ತಾನ. ಎಲ್ಲ ನನ್ನಿಂದನೇ ಹಿಂಗಾಗಿದ್ದು. ರಮೇಶ ಮೊದಲು ಹಿಂಗಿರ್ಲಿಲ್ಲ. ಅವನು ಕೊಲೆಗಾರ ಆಗಕ್ಕ ನಾನಾ ಕಾರಣ ಆಗ್ಬಿಟ್ನಿ, ನಾನಾ ಕಾರಣ ಆಗ್ಬಿಟ್ನಿ. ಏನಪ್ಪ ಮಾಡ್ಲಿ ದೇವ್ರೆ ಇವಾಗ? ನನ್ನ ಕೊಲ್ಲದಲ್ಲ ಪಾಪ ನಿತ್ಯ ಏನು ತಪ್ಪು ಮಾಡಿದ್ಲು? ಆಕೆ ಅವನ್ನ ಜೈಲಿಗೆ ಹಾಕ್ಸಿದ್ಲು ಅನ್ನೋ ಕಾರಣಕ್ಕೆ ಆಕೆನ ಕೊಲ್ಲಕ್ ಹೊಂಟಾನ ಏನೋ. ನಿತ್ಯ, ನಾನು ಅವನ ಜೊತೆ ಮಾತಾಡಬೇಕು. ನೀ ಹೆಂಗಾರ ಮಾಡಿ ಅವನ ಇಲ್ಲಿಗೆ ಕರ್ಕೊಂಡು ಬರ್ತೀಯೇನ? ಕಮಲವಕ್ಕ, ನಾನು ರಮೇಶನ್ ಜೊತೆ ಮಾತಾಡ್ಬೇಕು. ಅವ್ನು ನಾನು ಅರ್ಥ ಮಾಡಿಸ್ಬೇಕು. ಅವಂಗದು ಇನ್ನೂ ಅರ್ಥ ಆಗವಲ್ದಾಗೈತಿ, ಅವಂಗ ಅರ್ಥ ಆಗ್ಬೇಕು. ಅವನ ಹೆಂಡತಿ ಜೊತೆ ಅವನು ಚಂದಾಗ ಜೀವನ ಮಾಡಬೇಕು. ನಾನು ಏನು ಮಾಡಬೇಕು ನನಗೆ ತಿಳಿವಲ್ದು. ಅವ್ನು ಯಾವಾಗ ಸರಿ ಹೋಗ್ತಾನಂತ ನನಗೆ ಗೊತ್ತಾಗವಲ್ದು. ನಾ ಸತ್ತ ಮೇಲೆ ಅವ್ನು ಸರಿ ಹೋಗ್ತಾನೋದಾದ್ರೆ ನಾನು ಸತ್ತ ಹೋಗ್ತೀನಿ. ಅವ್ನು ಚೆನ್ನಾಗಿರ್ಬೇಕು, ನೀವೆಲ್ಲ ಚೆನ್ನಾಗಿರ್ಬೇಕು. ನನ್ನಿಂದಾಗಿ ನೀವೆಲ್ಲ ಕಷ್ಟ ಮಾಡೋದನ್ನು ನನಗೆ ನೋಡೋಕ್ಕಾಗವಲ್ದು. ನೀವೆಲ್ಲ ನನ್ನಿಂದ ಕಷ್ಟ ಪಡಕತ್ರಿ. ಈ ಕಡೆ ನೀವು, ಈ ಕಡೆ ಅವನು ನನ್ನ ಸಾಯಿಸ್ಬೇಕು ಅಂತ ಹೇಳಿ ಅವನು ಒದ್ದಾಡಕತ್ತಾನ.
ಈ ಕಡೆ ನೀವು ನನ್ನ ಬದುಕಿಸ್ಬೇಕಂತ ನೀವೆಲ್ಲ ಒದ್ದಾಡತ್ತೀರಿ, ಈ ಕಡೆ ನಿಮ್ಮ ಕಷ್ಟನೂ ನೋಡೋಕ್ಕಾಗತ್ತಿಲ್ಲ, ಆ ಕಡೆ ಅವನ ಕಷ್ಟನೂ ನೋಡೋಕ್ಕಾಗತ್ತಿಲ್ಲ. ನಡಕ್ ನಾನು ಒದ್ದಾಡಿ ಒದ್ದಾಡಿ ಸಾಯೋದಕ್ಕಿಂತ ಒಮ್ಮೆ ಸತ್ತೋಗ್ಬಿಡ್ತೀನಿ. ಹಾಂ, ನರಳಿ ನರಳಿ ಸಾಯೋದಕ್ಕಿಂತ ಒಂದೇ ಸರಿ ಸಾಯೋದು ಎಷ್ಟು ವಾಸಿ ಅಂತೇಳಿ ಅವ್ನು ಚುಚ್ಚಿದಾಗ ಸುಮ್ಮನೆ ಚುಚ್ಚಿಸ್ಕೊಂಡಿದ್ನಿ. ಆದರೆ ನನ್ನ ದವಾಖಾನೆ ಕರ್ಕೊಂಡು ಬಂದ ಯಾಕೆ ಬದುಕಿಸಿದ್ರಿ ನೀವು, ಯಾಕೆ ಬದುಕಿಸಿದ್ರಿ? ನನಗಂತೂ ಒಂದು ತಿಳಿವಲ್ದು. ನಾನು ಸಾಯ್ಬೇಕಾಗಿತ್ತು, ನಾನು ಸಾಯ್ಬೇಕು. ಎಲ್ಲ ಆಗೋದು ನನ್ನಿಂದನ ನನ್ನಿಂದನ. ನಾನು ಮಾಡಿರೋ ತಪ್ಪಿಗೆ ನನಗೆ ಸರಿಯಾಗಿ ಶಿಕ್ಷೆ ಆ ದೇವ್ರು ಕೊಟ್ಟಾನ, ಅದಕ್ಕೆ ನಾನು ಸಾಯ್ಬೇಕು. ನಾನು ಬದುಕಬಾರ್ದು, ನಾನು ಸಾಯಲೇಬೇಕು. ಹಾಂ ಹಾಂ. ಏ ಹುಚ್ಚಿ, ನಿನಗೇನು ಹುಚ್ಚಿಗೆ ಹೇಳಿದ್ನೇನ? ಹಾಂ, ಹುಚ್ಚಿ ಹೆಂಗೆ ಎದಕ್ಕೆ ಮಾತಾಡತ್ತಿದಿ? ಅಲ್ಲ, ನೀ ಯಾಕೆ ಸಾಯ್ಬೇಕಾ? ಅವ ಯಾಕ ನೀನು ಕೊಲ್ಲಕ್ಕೆ ಬಂದ? ಏನು ಪ್ರೀತಿ ಮಾಡಿದ್ರ ಕೊಲ್ಬೇಕಂತ ಏನಾರ ಆಯ್ತಾನ? ಹಾಂ, ಪ್ರೀತಿ ಮಾಡಿದವ್ರಿಗೆ ಎಲ್ಲರೂ ಹಿಂಗೆ ಕೊಲ್ಲೋದಾಗಿದ್ರೆ ಪ್ರೀತಿ ಮಾಡಿದವರೆಲ್ಲರೂ ಸತ್ತು ಹೋಗ್ಬೇಕಾಗಿತ್ತ. ಅಂಥದ್ರಾಗ ಮದುವೆಯಾಗಿ ಬೇರೆ ಹೆಣ್ಮಕ್ಳ ಜೊತೆ ಸಂಸಾರ ಮಾಡ್ತಿರ್ಕಿಲ್ಲ, ಅದನ್ನ ಬಿಟ್ಟೆ ಸಾಯ್ತಾಳ ಅಂತ ಸಾಯ್ತಾಳ. ಹುಚ್ಚಿಗೆ ಹಿಡ್ದತ್ತ ನಿನಗೆ? ಕಪಾಳಗೊಂದು ಕೊಟ್ಟು ನೋಡು. ಹೌದಕ್ಕ, ನೀ ಯಾಕೆ ಹುಚ್ಚಿಗತಿ ಮಾತಾಡತ್ತಿದಿ? ನನಗಂತೂ ಒಂದು ಅರ್ಥ ಆಗವಲ್ತ. ಅಲ್ಲ, ಅವ್ನು ನಿನ್ನ ಕೊಲ್ಲಕ್ಕೆ ಬಂದನಂದ್ರೆ ತೆಗೆದೊಂದು ಕಪಾಳಿಗೆ ಬಿಡ್ಬೇಕಾಗಿತ್ತು ನೀನು. ಏನ್ತದಾಳು ಮಗು ಐತಿ, ಚಂದಗ ಸಂಸಾರ ಮಾಡ ಲುಚ್ಚೆ ಅಂತೇಳಿ ಹೊಡೆದು ಕಳಿಸ್ಬೇಕಾಗಿತ್ತು ನೀನು. ನೀನು ನೋಡಿದ್ರೆ ನೀನು ಅವನಿಗೆ ಅಂಜಿ ಅಳಕತ್ತಿದ್ಯಲ್ಲ, ನಿನ್ನಿಂದ ಎಲ್ಲ ಆಗಿದೆ ಅಂತ ಸಾಯ್ಬೇಕನ್ನತ್ತಿದ್ಯಲ್ಲ, ನೀನು ಯಾಕೆ ಸಾಯ್ತಿದ್ದಿ? ನೀನೆಲ್ಲ ಸಾಯೋ ಮಾತಾ ಮಾತಾಡಕ್ ಹೋಗ್ಬೇಡ. ಅವಂಗ ಚಂದಾಗ ಬುದ್ಧಿ ಕಲಿಸ್ಬೇಕು. ಹ್ಞೂ, ಅದನ್ನ ಬಿಟ್ಟು ಸಾಯ್ತಾಳ ಸಾಯ್ತಾಳ. ಹುಚ್ಚಿ ಹುಚ್ಚಿ ತಂದ ನೋಡು, ಒಂದು ಕೊಟ್ಟನಂದ್ರ ಇನ್ನೊಮ್ಮೆ ಸಾಯಿ ಮಾತಾ ಬರಂಗಿಲ್ಲ. ಏನು ಹುಚ್ಚಿಗೆ ಹೇಳಿದಾನ? ನಿನಗೋಸ್ಕರ ನಿಮ್ಮವ್ವ ಎಷ್ಟು ಅಳತ ಗೊತ್ತೈತಿ ಅಲ್ಲಿ? ನೀ ಏನು ಒಳಗೆ ಮಕ್ಕೊಂಡಿದ್ದಿ, ನಿನಗೇನು ಗೊತ್ತ ಅವ್ರ ಕಷ್ಟ? ನೀನು ಏನಂದಿ ಸೋಮನ್ ಬಗ್ಗೆ? ಅವನು ಯಾವ್ದೋ ಹುಡುಗಿ ಕರ್ಕೊಂಬಂದ ಅಂತಂದು. ಅವ ಎಷ್ಟು ಅತ್ತ ಎಷ್ಟು ಊಟ ಮಾಡಿಲ್ಲ ಎರಡು ದಿನ, ನನಗೆ ಗೊತ್ತೈತೇನ? ಅತ್ತಿ ಹೇಳೋದಿಲ್ಲ, ನನ್ನ ಮಗ ಊಟ ಮಾಡಿಲ್ಲ ಯವ್ವ ಎದ್ದೇಳು ಅಂತೇಳಿ. ಹಾಂ, ಅಷ್ಟೆಲ್ಲ ಬೈಯೋ ಅತ್ತಿ ನನ್ನ ಕುತ್ಕೊಂಡು ನಿನ್ನ ಮುಂದೆ ಕಣ್ಣೀರು ಹಾಕತ್ತಿಲ್ಲ. ನಿನ್ನ ಮ್ಯಾಗ ಪ್ರೀತಿ ಇಲ್ಲ ಇವೆಲ್ಲ ಹಾಕ್ತಾವೇನ? ಹಾಂ ನೋಡು, ಮೊದಲ ರಾಜಿ ತಿಳ್ಕೊಂಡ ಮಾತಾಡಕಲ್ಕೋ. ಸಾಯಿದು ಸತ್ತ ಮೇಲೆ ಒಂದ್ಸರಿ ಸತ್ತು ಹೋಗ್ಬಿಟ್ರೆ ಮುಗಿದು ಹೋತ. ನಿನ್ ಜೀವ ಬರ್ಬೇಕಂದ್ರೂ ವಾಪಸ್ ಬರಂಗಿಲ್ಲ. ಹಾಂ, ಏನು ಸಾಯಿದಂದ್ರೆ ಏನು ಆಟ ಅನ್ಕೊಂಡ್ಬಿಟ್ಟಿದ್ದೇನೆ ನೀನು? ಹುಚ್ಚಿ. ಮನ್ನ ಏನು ಮಾಡ್ಲಿ ಅಕ್ಕ, ನನಗೆ ಬದುಕಕ್ಕಾಗವಲ್ತು. ಎಲ್ಲರಿಗೂ ಕಷ್ಟ ಕೊಟ್ಕೊಂತ ನನಗೆ ಬದುಕಕ್ಕಾಗವಲ್ತು. ನಾನು ಸಾಯ್ಬೇಕಷ್ಟೇ ಅಕ್ಕ, ನಾನು ಸಾಯ್ಬೇಕು. ತೆಗೆದು ಒಂದು ಬಿಟ್ರೆ ನೋಡು ಮತ್ತೆ ಕಪಾಳ ಏಸಿಗಿತ್ತು ನಿಂದ. ಸಾಯ್ತಾಳಂತ ಸಾಯ್ತಾಳ, ಸಾಯುವಂಥದ್ದು ಏನಾಗೈತಿ ನಿನಗ? ಹಾಂ, ಅವ್ನು ಸಾಯ್ಬೇಕು ಬೇಕಿದ್ರೆ ನಿನ್ನ ನಿನಗ ಇಷ್ಟೆಲ್ಲ ಕಾಟ ಕೊಡೋದಂದ್ರೆ ಅವ್ನು ಸಾಯ್ಬೇಕು. ಇಷ್ಟೆಲ್ಲ ಆದ್ಮೇಲೂ ಅವ್ನು ಜೈಲಿಗೆ ಹಾಕ್ಸಿದ ಮೇಲೆ ತನ್ನಗ ಹೆಂಡತಿ ಜೊತೆ ಸಂಸಾರ ಮಾಡ್ಬೇಕು ಅವನು. ಅದನ್ನ ಬಿಟ್ಟು ಇನ್ನು ನಿನ್ನ ಜೊತೆ ನಾನು ಸಾಯಿಸ್ತಾನೋ ಮಾಡ್ತಾನೋ ಅಂತ ಕೇಸ್ ಇನ್ನ ಬರ್ತಾನ, ಇನ್ನು ನಿನಗ ಪಿರುತಿ ಮಾಡಂತಾನ. ಅವ ಎಂತ ಇರ್ಬೇಕು ಬರ್ಕೋ, ಅವಂಗ ಸರಿಯಾಗಿ ಬುದ್ಧಿ ಕಲ್ಸು ನಂಗೆ ತಡಿ ಅಂದಿಟ. ಏ ನಿತ್ಯ, ಅವಂಗ ಹಿಂಗೆ ಹೇಳಿದ್ರೆ ಸರಿ ಹೋಗುದಿಲ್ಲ. ಅವನೆಲ್ಲ ಕರ್ಕೊಂಬಂದ ಚಂದಾಗ ಎರಡು ಬದುಕಿ ಓದಿನು, ಆಮೇಲೆ ಬುದ್ಧಿ ಬರ್ತದ ಅವನಿಗೆ. ಏನು ಗೊತ್ತಾಗಲ್ಲ ಹೊತ್ತಬಾಡ ಈಗ ಈ ಈ ರೀತಿ ಹೆಣ್ಮಕ್ಳಿಗೆ ತೊಂದರೆ ಕೊಡ್ತಾನೆ ನಾವು. ಹಾಂ, ಅವ್ನ ಹೆಂಡತಿಗೆ ಹಿಂಗ ಹೋಗಿ ಚಾಕು ಚುಚ್ಚಿರ್ ಸುಮ್ಮನೆ ಇರ್ತಾನ ನಾವು? ಇಲ್ಲ ಯಾರೋ ಹೋಗಿ ಹಿಂಗೆ ಚುಕ್ಕ ಚಾಕು ಚು ಹೋಗಿ ಕಚ ಕಚ ಚುಂಚಿರ್ ಸುಮ್ಮನೆ ಇರ್ತಾನೋ? ಇಲ್ಲಲ್ಲ, ಈಗ ನಾವು ಯಾಕೆ ಸುಮ್ಮನೆ ಇರ್ಬೇಕು? ನಮಗೆಲ್ಲ ಗೊತ್ತಾಗೈತಿದ. ಈಗ ಅವ್ನು ಮಾತ್ರ ನಾವು ಸುಮ್ಮನೆ ಬಿಡಬಾರ್ದು. ಅವನೇ ಜೈಲಿಗೆ ಹಾಕಿ ಕಂಬಿ ಅನ್ಸೋ ಹಂಗೆ ಮಾಡ್ಬಿಡು ನಿತ್ಯ ನಾವು.
ಅಲ್ಲ ಕಮಲವಕ್ಕ, ನೀ ಹಿಂಗೆ ಅನ್ನತಿ ಕರೆ, ಅವನು ನನ್ನ ಕೊಲ್ತಾನ ನನವ. ನನಗೆ ಎಲ್ಲಿ ಹೊರಗೆ ಹೋಗಕ್ಕಾಗತ್ತ. ಅದಕ್ಕೆ ನಾನು ಹತ್ತಿರ ಬರೋಣಂದ್ರ ಅತ್ತೆ ಮನ್ ಜೊತೆನ ಅದನ್ನ ನನಗೆ ಭಯ ಆಗ್ಬಿಟ್ಟತಿ. ಎಲ್ಲಿ ಹೊರಗೆ ಹೋಗಕ್ಕಾಗತ್ತ, ನನಗೆ ಭಯ ಫುಲ್ ಭಾಳ ಆಗತೈತಿ. ನನಗೆ ಕಾಲೆಲ್ಲ ಗಡ ಗಡ ನಡಕ್ತಾ ಹೊರಗೆ ಹೋದ್ರೆ ಇನ್ನು ನನ್ನ ನಾನು ಹೆಂಗೆ ಹೋಗ್ಲಿ? ನಾ ಹೋಗಂಗಿಲ್ಲ, ನನಗೆ ಭಯ ಆಗ್ತತಿ. ನಾನು ಇಲ್ಲಿ ಇರ್ತೇನೆ, ನಾನು ಎಲ್ಲಿಗೂ ಹೋಗಂಗಿಲ್ಲ. ನೋಡು, ನನ್ನ ಸಲುವಾಗಿ ಕಮಲವಕ್ಕ ಆಕೆ ಎಷ್ಟು ಭಯ ಪಟ್ಟಾಳ ನಿತ್ಯ ಅಂತೇಳಿ. ಪಾಪ, ನನ್ನಿಂದಾಗಿ ಆಕೆ ಸದ್ಯಕ್ಕೆ ತೊಂದರೆ ಆಗತೈತಿ. ನನಗೆ ಒಳ್ಳೇದು ಮಾಡಕ್ಕೆ ಹೋಗಿ ಆಕೆ ಕಷ್ಟದಾಗ ಸಿಕ್ಕಾಕೊಂಡಂಗೆ ಆಗೈತಿ. ಆಕೆಗೆ ಇಷ್ಟೆಲ್ಲ ಕಷ್ಟ ನಾನು ಕೊಟ್ಟಂಗೆ ಆಗತೈತಿ. ನನ್ನ ಗಂಡಗೂ ಮೋಸ ಮಾಡಿದ್ನಿ, ನಮ್ಮ ಅತ್ತೆ ಮಾವಗೂ ಮೋಸ ಮಾಡಿದ್ನಿ. ನಾನು ಯಾಕೆ ಬದುಕಿರ್ಬೇಕೇನು? ನಾನು ಯಾಕೆ ಬದುಕಿರ್ಬೇಕು ನೀನು ಹೇಳು. ನಾನು ಬದುಕಿರಬಾರ್ದು ಕಮಲವಕ್ಕ, ನಾನು ಬದುಕಿರಬಾರ್ದು. ನಾನು ಸಾಯ್ಬೇಕು, ಒಂದು ಸರಿ ನಾನು ಸತ್ತೋಗ್ಬಿಡ್ಬೇಕು. ಬೇಡ ಬೇಡ, ನನಗೆ ನಮ್ಮದು ಜೀವನ ಬೇಡ, ಜೀವನನೂ ಬೇಡ, ಏನು ಬೇಡ ನನಗೆ.